ಜೈಲಿನಲ್ಲಿ ನಟ ದರ್ಶನ್ ಭೇಟಿಯಾದ ನಟ ಧನ್ವೀರ್. ಚಿತ್ರದುರ್ಗದ renukaswamy ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿರುವ ನಟ ದರ್ಶನ್ ಅವರನ್ನ ಮಂಗಳವಾರ ನಟ ಧನ್ವೀರ್, ದರ್ಶನ್ ಸ್ನೇಹಿತೆ ಸಮತಾ ಎಂಬುವವರು ಭೇಟಿಯಾಗಿ ಮಾತುಕತೆ ನಡೆಸಿದರು. ಸಮತಾ ಎಂಬುವವರು ಪರಪ್ಪನ ಅಗ್ರಹಾರದ ಕೇಂದ್ರ ಕಾರಾಗೃಹಕ್ಕೆ ಬಂದು ನಟ ದರ್ಶನ್ ಅವರ ಜತೆಗೆ ಸುಮಾರು ಹದಿನೈದು ನಿಮಿಷ ಮಾತುಕತೆ ನಡೆಸಿ ಹೊರಟು ಹೋದರು. ಸಮತಾ ಕೊಲೆ ಪ್ರಕರಣದ ಒಂದನೇ ಆರೋಪಿ Pavithra gowda ಅವರ ಆತ್ಮೀಯ ಸ್ನೇಹಿತೆ. ಮತ್ತೊಂದೆಡೆ ನಟ ದರ್ಶನ್ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದ ನಟ ಧನ್ವೀರ್ ಸಹ ಮಂಗಳವಾರ ಕೇಂದ್ರ ಕಾರಾಗೃಹಕ್ಕೆ ಭೇಟಿ ನೀಡಿ ನಟ ದರ್ಶನ್ ಅವರನ್ನ ಭೇಟಿಯಾದರು. ಧನ್ವೀರ್ ಕಾರು ಇಳಿದು ನಡೆದುಕೊಂಡೇ ಕಾರಾಗೃಹದ ಬಳಿಗೆ ತೆರಳಿ ಸುಮಾರು ಎರಡು ತಾಸು ಕಾಯ್ದು ಬಳಿಕ ನಟ ದರ್ಶನ್ ಅವರನ್ನ ಭೇಟಿಯಾಗಿ ಬಂದರು. ಸುದ್ದಿಗಾರರ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಧನ್ವೀರ್, ದರ್ಶನ್ ಸರ್ ಜೊತೆಗೆ ತುಂಬಾ ಹೊತ್ತು ಮಾತನಾಡಲು ಆಗಲಿಲ್ಲ ಅಂದಷ್ಟೇ ಮಾತ್ರ ಮಾತನಾಡಿದರು.